ಪ್ರೀತಿಸುವ ಪರಿಗೆ ಸಾಕ್ಷಿಯಾಗಿದೆ. ಅಧಿಕಾರವಿದ್ದಾಗಲೂ ಜನರ ಕೇವಲ ಹೆಸರಿನಂದಷ್ಟೇ ಪರಿಚಿತ. ಆದರೆ
ಜೈ ಶ್ರೀರಾಮ್ ತಂಡದ ಕುಳ್ಳನೆ ಆಟಗಾರ.
ಯಾವುದೇ ಅಂಕವಿಲ್ಲ. ಅದ್ಭುತ.
What a beautiful tackle by Hosur number 33.
Hi hello ನಮಸ್ಕಾರ ಎಲ್ರಿಗೂ. Honnavar lifestyle YouTube channel ನೋಡ್ತಾ ಇರುವಂಥ ಪ್ರತಿಯೊಬ್ಬ ವ್ಯೂವರ್ಸ್ಗೆ ಇವತ್ತಿನ ವ್ಲಾಗ್ಗೆ welcome. So ಇವತ್ತು ರಾತ್ರಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಪೆಷಲ್ ಏನಂತಂದರೆ ನಮ್ಮೂರಲ್ಲಿ ಮ್ಯಾಟ್ ಕಬಡ್ಡಿ ನಡೀತಾ ಇದೆ. ಸೊ ಅದ್ರ ಬಗ್ಗೆನೇ ಇರುತ್ತೆ. ಹಾಗೆ ಕೊನೆವರೆಗೂ ವಿಡಿಯೋವನ್ನು ನೋಡಿ ನಮ್ಮೂರಲ್ಲಿ ನಡೀತಾ ಇರುವಂಥ ಕಬಡ್ಡಿಯನ್ನು ಎಂಜಾಯ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಸಿಕ್ಕಾಪಟ್ಟೆ ಸೌಂಡ್ಗಳೆಲ್ಲ ಇದ್ದಾವೆ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಎಷ್ಟು ವಾಯ್ಸ್ ಕೇಳಿಸ್ತಾ ಇದೆಯಲ್ಲ ಅಂತ ಗೊತ್ತಿಲ್ಲ. ಹಾಗೆ ಫ್ರೆಂಡ್ಸ್ ಇನ್ನು ಬನ್ನಿ ನಮ್ಮೂರಲ್ಲಿ ಕಬಡ್ಡಿ ಹೇಗೆ ನಡೀತೆ ಅಂತ ನೋಡೋಣ. Let's go. ನೋಡಿ, ಇದು ಬಂದು ಸ್ಟೇಜ್, ಇನ್ನು ಡೆಕೋರೇಷನ್ ಎಲ್ಲ ಆಗ್ತಾ ಉಂಟು, ಚೇರನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ಕಬಡ್ಡಿಯನ್ನು ನಡೆಸ್ತಾ ಇರೋ ಯಾರು ಅಂತಂದರೆ ಕುಮ್ರಿ ಮರಾಠಿ ಸಮುದಾಯದವರು. ಇದು ನಮ್ಮೂರಲ್ಲಿ ನಡೆಸ್ತಾ ಇರುವಂಥ ಮೂರನೇ ಕಬಡ್ಡಿ ಪಂದ್ಯಾವಳಿ. ಸೊ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಇವತ್ತು ನೋಡೋಣ ಕಬಡ್ಡಿ ಹೇಗೆ ನಡೀತಂತ. ಕಬಡ್ಡಿ ಟೀಮ್ಗಳೆಲ್ಲ ಒಂದು 35ರಿಂದ 40 ಬರ್ಬೋದಂತ ಅಂದಾಜುಗಳುಂಟು. ಹಾಗೆ ನೋಡೋಣ ಫ್ರೆಂಡ್ಸ್, ನಾವೆಲ್ಲರೂ ಕೂಡ ಸಖತ್ತಾಗಿ ಎಂಜಾಯ್ ಮಾಡೋಣ ಇವತ್ತಿನ ಕಬಡ್ಡಿಯನ್ನು.
ತಮ್ಮ ತಂಡದ ನೋಂದಾವಣೆಯನ್ನ ಮಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ಆಗಮಿಸಿದ ತಂಡದ ನೋಂದಾವಣೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಶ್ರೀದೇವಿ ಗೆಳೆಯರ ಬಳಗ ಜನಕಡ್ಕಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಹೊನಲು ಬೆಳಕಿನ ಪಂದ್ಯ.
ತನ್ನ ಪ್ರಥಮ ದಾಳಿಯಲ್ಲಿ ಮಮ ಮಮ ಮದನ ಬಾಹುಬಲಿ ಖ್ಯಾತಿಯ ಮದನ. ಆಹಾ, ಜೈ ಶ್ರೀರಾಮ್ ತಂಡದ ಕುಳ್ಳನೆ ಆಟಗಾರ. ಶೆಟ್ಟಿಯನ್ನು ಮರೆತು ಪ್ಯಾಂಟ್ ಮೇಲೆ ಬಂದ ಆಟಗಾರ. ಉತ್ತಮವಾದ ಸಹದೇವನ ಸಹೋದರ ನಕುಲ. ಉತ್ತಮವಾದ.
ಸುಂದರ ಶ್ರೀಮುಖ ಗಜಾನನ, ಏಕದಂತ ಶ್ರೀ ಗಜಾನನ. ಸುಂದರ ಶ್ರೀಮುಖ ಗಜಾನನ, ಏಕದಂತ ಶ್ರೀ ಗಜಾನನ.
ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಸ್ವಾಗತಿಸ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದವರು ಹಿಂದೂ ಕುಮ್ರಿ ಮರಾಠಿ ಸಮಾಜ ಹಾಗೂ ಜನಕಡ್ಕಲ್ ಗ್ರಾಮ ವ್ಯಾಪ್ತಿಯ ಸಂಪೂರ್ಣ ನಾಗರಿಕರು ಇದರ ಉಸ್ತುವಾರಿ ಹೊತ್ತಿದ್ದಾರೆ. ತಮಗೆಲ್ಲ ಆಶ್ಚರ್ಯ ಅಂತ ಅನ್ಸ್ಬೋದು, ಇವರಿಗೆ ಕುಮ್ರಿ ಅಂತ ಹೆಸರು ಬರ್ಲಿಕ್ಕೆ ಕಾರಣವೇನಿರ್ಬೋದು ಬಂಧುಗಳೇ? ಇವರಿಗೆ ಕುಮ್ರಿ ಮರಾಠಿ ಎಂಬ ಹೆಸರು ಬರಲು ಇತಿಹಾಸದಲ್ಲಿ ಸಂಭವಿಸಿದ ಬೇರೆ ಬೇರೆ ದಾಳಿಗಳಿಂದಾಗಿ ತಮ್ಮನ್ನ ತಾವುಗಳು ರಕ್ಷಿಸಿಕೊಳ್ಳಲು ಅಜ್ಞಾತರಾಗಿ ಬದುಕಬೇಕಾದ ಸಂದರ್ಭ ಒದಗಿ ಬಂದಿತ್ತು. ಕಾಡಿನ ಮಧ್ಯೆ ಜೀವನೋಪಾಯಕ್ಕಾಗಿ ಸುತ್ತಲಿನ ಗಿಡಗಂಟಿಗಳನ್ನೆಲ್ಲ ಕಡಿದು ಬೇಸಾಯಕ್ಕೆ ಬಂಧುಗಳೇ, ದೀಪವೇ ಬೆಳಕು, ಅದು ಬ್ರಹ್ಮ ವಿಷ್ಣು ಸ್ವರೂಪ. ದೀಪ ದರ್ಶನದಿಂದ ಪಾಪ ಪರಿಹಾರ. ಅಂತಹ ಸಂಧ್ಯಾ ದೀಪವನ್ನ ಬೆಳಗಿಸಿ ಜ್ಞಾನದ, ಸತ್ಯದ, ಪ್ರಾಮಾಣಿಕತೆಯ ಪ್ರತಿರೂಪವಾದ ಶ್ರೀ ಸುನೀಲ್ ಬಿ ನಾಯ್ಕ್ ಈ ಸಮಾಜ ತಮ್ಮನ್ನು ಒಪ್ಪಿಕೊಂಡಿದೆ. ಜನರೊಂದಿಗೆ ಜನರಾಗುವ ಇವರ ನಡೆಗೆ ಫಿದಾ ಆಗದವರಿಲ್ಲ. ಎಲ್ಲರಿಂದಲೂ ಸುನಿಲಣ್ಣ ಎಂದೇ ಕರೆಸಿಕೊಳ್ಳುವ ನಿಮ್ಮ ವ್ಯಕ್ತಿತ್ವ ಆಕರ್ಷಣೀಯವಾದದ್ದು. ಇಂದು ನೀವು ಶಾಸಕರಲ್ಲದಿರಬಹುದು, ಆದರೆ ನಿಮ್ಮ ಕ್ಷೇತ್ರದಲ್ಲಿ ನೀವು ಮಾಡಿರುವ ಅಭಿವೃದ್ಧಿಯೇ ಇಂದು ನಿಮ್ಮನ್ನು ಪ್ರೀತಿಸುವ ಪರಿಗೆ ಸಾಕ್ಷಿಯಾಗಿದೆ. ಅಧಿಕಾರವಿದ್ದಾಗಲೂ ಜನರ ಮನದಲ್ಲಿದ್ದೀರಿ, ಅಧಿಕಾರವಿಲ್ಲದಿದ್ದಾಗಲೂ ನಿಮ್ಮನ್ನು ಪ್ರೀತಿಸುವ ಜನ ಕೈ ಬಿಡಲಿಲ್ಲ. ನೀವು ಈ ವ್ಯಕ್ತಿತ್ವಕ್ಕೆ ಸಂದ ಗೌರವ. ನೀವು ಕೇವಲ ಹೆಸರಿನಂದಷ್ಟೇ ಪರಿಚಿತ, ಆದರೆ ನಿಮ್ಮೊಳಗೊಬ್ಬ ಅದ್ಭುತ ರಾಜಕಾರಣಿ, ಪ್ರೀತಿಯ ಸರದಾರ. ಅಲ್ಲದೆ ಇವ ನಮ್ಮವ, ಇವ ನಮ್ಮವ ಎಂದು ಎದೆಯುಬ್ಬಿಸಿ ಕಬಡ್ಡಿ ಬಹಳ ಪುರಾತನವಾದಂತಹ ಆಟ. ಶ್ರೀಕೃಷ್ಣ ಚಿಕ್ಕವನಿರುವಾಗ ನಂದಗೋಕುಲದಲ್ಲಿ ಕಬಡ್ಡಿ ಆಡುತ್ತಿದ್ದ ಎನ್ನುವುದನ್ನು ಖ್ಯಾತ ಮರಾಠಿ ಕವಿ ಸಂತ ತುಕಾರಾಮ್ ತನ್ನ ಕವನದಲ್ಲಿ ಬರೆಯುತ್ತಾರೆ.
ಅತ್ಯುತ್ತಮವಾದ ರೈಡರ್ ಔಟ್. 4-2. ದಯವಿಟ್ಟು ಮುಂದಿನ ಪಂದ್ಯದ ನಾಯಕರು ಟಾಸ್ಗಾಗಿ ಸಂಘಟಕರನ್ನ ಸೇರ್ಪಡೆಗೊಳ್ಳಿ. ತಮಗಿದು ಕೊನೆಯ ಕರೆಯನ್ನ ರವಾನಿಸುತ್ತಿದ್ದೇವೆ. Huligirthi friends Kulavadi versus Shri Jadageshwara friends Hesilu. ಎರಡು ತಂಡದ ನಾಯಕರ ಗಮನಕ್ಕೆ ತಮಗಿದು ಕೊನೆಯ ಕರೆಯನ್ನ ರವಾನಿಸುತ್ತಿದ್ದೇವೆ. ಟಾಸ್ಗಾಗಿ ಸಂಘಟಕರನ್ನ ಸೇರ್ಪಡೆಗೊಳ್ಳಿ. ಈ ಬಾರಿ do or die, ಮಾಡು ಇಲ್ಲವೇ ಮಡಿ. ಅಂಕ ತರಲೇಬೇಕು. 5-2. ಅದ್ಭುತವಾದಂತಹ ಹಿಡಿತ ಅಣ್ಣ, ಬಿಡು ಬಿಡು. 6-2. ಈ ಬಾರಿ ಸೂಪರ್ ಟ್ಯಾಕಲ್ ಆನ್ ಇದೆ. 2+2, 4 ಅಂಕಗಳ ಕದ್ದ ಜಾಣ. 10-2. ದ್ವಿತೀಯ ಸುತ್ತಿನ ದ್ವಿತೀಯ ಸಮಯಾರ್ಚನೆ ಮುಕ್ತಾಯಗೊಂಡಿದೆ. 10-2. 10-2. ಯಾವುದೇ ಕ್ಷಣದಲ್ಲಿಯೂ ಆಹಾ, ಈ ಬಾರಿ ಈ
ಫ್ರೆಂಡ್ಸ್, ಟೈಮ್ ಈಗ ಒಂದು 7 ಗಂಟೆ ಇತ್ತು. ರಾತ್ರಿ 2 ಗಂಟೆಗೆ ಮ್ಯಾಚ್ ಶುರುವಾಗಿದೆ. ಒಂದು 2 ಮ್ಯಾಚನ್ನು ನೋಡಿಕೊಂಡು ನಾನು ಮತ್ತು ಅಮ್ಮ ಮನೆಗೆ ಬಂದುಬಿಟ್ಟಿದ್ದೆ. ಅಮ್ಮ ಈಗ ಬರೋದಿಲ್ಲ ಅಂತಂದರು, ಅಮ್ಮನಿಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ಮತ್ತು ನಾನೀಗ ಬೆಳಿಗ್ಗೆ ಹೋಗ್ತಾ ಇದ್ದೀನಿ ಆಯಿತಾ. ಸುಮ್ಮನೆ ಮತ್ತೆ ಆ ಬೆಳಗು ಜಾವಲ್ಲ ಚಳಿ ಅಂದರೆ ಸಿಕ್ಕಾಪಟ್ಟೆ, ಇವಾಗಲೂ ಅಷ್ಟೇ ಗಡಗಡ ಅಂತ ಇದೆ, ಕೈಯೆಲ್ಲ ಫುಲ್ ಹೆಂಚದೇಳೆ ಕೈಯೆಲ್ಲ ಫುಲ್ ಒಂಥರ ಫುಲ್ ಚಳಿಗೆ ಒಂಥರ ಫೀಸ್ ಆ ಥರ ಆಗಿದೆ, ಫ್ರಿಜ್ಜಲ್ಲಿ ಇಟ್ಟೋರ್ ಥರ ಆಗಿದೆ ಕೈಯೆಲ್ಲನೂ. ಸೊ ಇವಾಗ ಹೋಗ್ತಾ ಇದ್ದೀನಿ. ಇನ್ನು ಮ್ಯಾಚೆಲ್ಲ ಮುಗ್ದೇ ಇರೋಂಥ ಸಾಧ್ಯನೇ ಇಲ್ಲ, ಯಾಕೆಂತಂದರೆ ಮ್ಯಾಚ್ ಶುರುವಾಗಿದ್ದೆ 2 ಗಂಟೆಗೆ, ಅದು ಒಂದೊಂದು ಟೀಮೆಲ್ಲ ಲೇಟಾಗಿ ಬರ್ತಾ ಇದ್ರಲ್ಲ, ಹಾಗಾಗಿ ಈಗಂತೂ ಮುಗ್ದೇ ಇರೋಂಥ ಸಾಧ್ಯ ಇಲ್ಲ. ನಾವು ಒಂದು ಮನೆಯಿಂದ ಒಂದು 2 ನಿಮಿಷ ಅಷ್ಟೇ, ನಮ್ಮದು ಗಣೇಶೋತ್ಸವ ಎಲ್ಲ ನಡೀತದಲ್ಲ ಅಲ್ಲೇ ಇರೋದು. ಸೊ ನಾನು ಬರ್ತಾಯಿದ್ದೀನಿ, ಹೋಗಿ ನೋಡುವ ಈಗ ಹೇಗುಂಟು ತಯಾರಿ, ಮತ್ತು ಫೈನಲಲ್ಲಿ ಯಾವ ಮ್ಯಾಚ್ ವಿನ್ ಆಗ್ತದೆ ಅಂತೆಲ್ಲ ನೋಡೋಣ. 3 ಟೀಮು ಹೋಗ್ತದೆ ಫೈನಲ್ಗೆ ಅಂತೆಲ್ಲ ಇಂಟ್ರೆಸ್ಟಿಂದ ನಾನು ಇವಾಗ ಬಂದಿದ್ದೀನಿ. ಸೊ ರಾತ್ರಿಯಲ್ಲಿ ಜಾಸ್ತಿ ಏನು ವೀಡಿಯೋ ಮಾಡಲಿಕ್ಕೆಲ್ಲ ಆಗಲಿಲ್ಲ, ಚಳಿ ಮತ್ತು ಜನರು ಜಾಸ್ತಿ. ಸೊ ಕೆಲವೊಂದಿಷ್ಟು ವೀಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಮತ್ತು ಅಂತ ಗಂಡು ಮಕ್ಕಳು ಜಾಸ್ತಿ ಇದ್ರು ನೋಡಿ, ನಾನು ಒಬ್ಬಳೇ ನಂಗೆ ಓಡಾಡ್ಕೊಂತಲ್ಲೆಲ್ಲ ವೀಡಿಯೋ ಮಾಡೋದಕ್ಕೇನೋ ಒಂಥರ ಅನಿಸ್ಬಿಡ್ತು. ಹಾಗಾಗಿ ಕೆಲವೊಂದು ಮಾಡ್ಕೊಂಡಿದ್ದೀನಿ, ಕೆಲವೊಂದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ಸೊ ಬನ್ನಿ ಇವಾಗ ಹೋಗುವ, let's go. ನೋಡಿ ಫ್ರೆಂಡ್ಸ್, ನಾನು ಇವಾಗ ಬಂದೆ.
ಪಂದ್ಯವನ್ನ ಪ್ರಾರಂಭಿಸುವಂತಹ ಹೊತ್ತಾಗಿದೆ.
ಈ ಥರ ಆಗ್ತಾ ಉಂಟು. ಮ್ಯಾಚ್ ಏನು ನಡೀತಾ ಇಲ್ಲ, ಕ್ವಾರ್ಟರ್ ಫೈನಲ್ ಮ್ಯಾಚ್ ನಡೀತಾ ಇದೆ. ಸೊ ನಾನಂತೂ ಕರೆಕ್ಟ್ ಟೈಮಿಗೆ ಬಂದಿದ್ದೇನೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಜನರು ಕೂಡ ಇನ್ನೂ ಎಷ್ಟು ಇದ್ದಾರೆ, ಮಹಿಳೆಯರು ನೋಡ್ತೀರಾ ಎಷ್ಟು ಜನ ಇದ್ದಾರೆ ಅಂತ, ಈ ಗುಂಪಾಗಿದ್ದಾರೆ ನೋಡಿ.
ಬೇಗ ಸ್ಟಾರ್ಟ್ ಮಾಡಿ ಬಾಬಾ. ಎಲ್ಲ ಪ್ರೇಕ್ಷಕರು ಕೂಡ ನಿದ್ದೆಯನ್ನ ಬಿಟ್ಟು ತಮ್ಮ ಆಟವನ್ನ ವೀಕ್ಷಿಸಲು ತುದಿಗಾಲಿನಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಇದಂತೂ ಬೇಸಿಗೆ ಕಾಲ ಅಂತೂ ಅಲ್ವೇ ಅಲ್ಲ, ತುಂಬಾ ಚಳಿ ಕೂಡ ಇದೆ. ಸೊ ಅದನ್ನು ಕೂಡ ಲೆಕ್ಕಿಸದೆ.
ಪಾಪ ಸಾಕು, ಬಿಡಿ ಬಿಡಿ. ಇಲ್ಲ ಅಬ್ಬ ಅಂತೂ ತನ್ನ ಖಾತೆಯನ್ನ ಪ್ರಾರಂಭಿಸಿಕೊಂಡಂತಹ ಹೊಸೂರ್
ಅಲ್ಲಿ ತಂಡದ ಗೆಲುವಿಗಾಗಿ ಶ್ರಮಿಸಿದ ಉದ್ದನೆಯ ಆಟಗಾರ ಕೈ ಕೆಸರಾದರೆ ಬಾಯಿ ಮೊಸರು. ಈತ ತಂಡದ ಉಸಿರು. ಅಕಟಕಟ 3 ಅಂಕ. ಆಹಾ, ಈ ಬಾರಿ ಲಕ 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 3 ಅಂಕ. ಆಹಾ, what a beautiful tackle. ಅದ್ಭುತವಾದಂತಹ ಹಿಡಿತ. ಸವ್ಯಸಾಚಿ ಆಟಗಾರರನ್ನ ಒಳಗೊಂಡಿರುವ ತಂಡ ಹೆಜ್ಜಿಲು ತಂಡ.
ಯಾವುದೇ ಅಂಕವಿಲ್ಲ. ಎಸ್, ಅದ್ಭುತವಾದಂತಹ ಹಿಡಿತ, ಖಾತೆ ಶುಭಾರಂಭ.
ಮಾಸ್ತಿ ಬಾರಿ ಕನ್ನಡದ ಆಸ್ತಿ. ಓಹೋ, ಬೋನಸ್ಗಾಗಿ ಪ್ರಯತ್ನ.
2 ಅಂಕಗಳೊಂದಿಗೆ. ಕವಿ ಹೇಳಿದನು ಅವಳ ಅದರ ಅದ್ಭುತವಾದಂತ ಹಿಡಿತ. ಸಂಘಟಕರನ್ನ ಸೇರಿಕೊಳ್ಳಿ. ಆಹಾ, ಮತ್ತೆ ಬಂದ ಕಬಡ್ಡಿ ಅಮಲು ಕಮಲು ನಂಬರ್ 7. ಎಸ್, ಓಹೋ, ಸೂಪರ್ ಟ್ಯಾಕಲ್. ಆಹಾ ಅಣ್ಣ, what a beautiful tackle. 3. ಈತ ನೋಟಲು ಹಸನ್ಮುಖಿ, ಸಿಡಿದೆದ್ದರ ಜ್ವಾಲಾಮುಖಿ. ಅಂಕವೆಲ್ಲ ಅದ್ಭುತ. ಓಹೋ, 7 ಅಡಿಯ ಅಜಾನುಬಾಹು. ಉತ್ತರ ಕನ್ನಡದ ಅತ್ಯುತ್ತಮ ಆಟಗಾರರ ಪಟ್ಟಿಯಲ್ಲಿ ತನ್ನ ಹೆಸರನ್ನು ನೋಂದಾಯಿಸಿರುವಂತಹ ನಂಬರ್ 3. What a beautiful tackle by Hosur number 33 Balu. ಇದೇನಿದು? ಎಸ್, ಆಹಾ, ಲಕ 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 ಲಕ. ಅದ್ಭುತವಾದಂತ ಆಟ. ಬಲ ಬಲ ಬಲ, ಅದ್ಭುತ. ನಮ್ಮ ಡಿಸೈಡ್ ರೈಟ್ ನಲ್ಲಿ ಬಾಲು. ಎಸ್, ಬರಲಿ ಬಿಗುವಾದಂತ ಆಟ. ಆಹಾ, ಬಾಲಿಷ್ಟ ಅಣ್ಣ. ಪಂದ್ಯದಲ್ಲಿ ಯಾರ ಗೆಲುವು? ಜನಕಡ್ಕಲ್ ಕಾಡಿನಲ್ಲಿ ಸೊಪ್ಪು ಸಿಗುತ್ತದೆ. ಈ ಒಂದು ಪಂದ್ಯವನ್ನ ಗೆದ್ದವರಿಗೆ ಕಪ್ಪು ಸಿಗುತ್ತದೆ.
ಅಲ್ಲ, ಇಲ್ಲಿ ಒಳಗಲ್ಲ
ಹಾಗೆ ಗಮನದಲ್ಲಿರರಿ, ನಮ್ಮ ಬಸ್ ಡ್ರೈವರ್ ಬಗ್ಗೆ ಒಂದು ಮಾತು. ಶರ್ಟ್ ಹಾಕುವ ಡ್ರೈವರ್ ಬಸ್ ಡ್ರೈವರ್, ಶರ್ಟ್ ಹಾಕದೇ ಇರುವಂತಹ ಡ್ರೈವರ್ ಸ್ಕ್ರೂ ಡ್ರೈವರ್ ಮತ್ತು ಪೆನ್ ಡ್ರೈವರ್.
ಅದ್ಭುತವಾದಂತ ದಾಳಿ ಮೂಡಿ ಬರ್ತಾ ಇದೆ. ಯಾವ ಕ್ಷಣದಲ್ಲಾದರೂ ಮಿಂಚಬಲ್ಲಂತ ಆಟಗಾರ ಮಣಿ. ಓಹೋ, ಅತ್ಯುತ್ತಮ ಆಟಗಾರರ ಪಟ್ಟಿಯಲ್ಲಿ ತನ್ನ ಹೆಸರನ್ನು ನೋಂದಾಯಿಸಿರುವಂತಹ ಮಾಸ್ತಿ ಈ ಬಾರಿ ಕ್ಷಣದಲ್ಲಿಯೂ ಕೂಡ ಅಂಕಗಳನ್ನು ಕದಿಯಬಲ್ಲಂತ ಯುವ ಧೀರ ಆಟಗಾರ ರಣಧೀರ ನಂಬರ್ 20. ಎಸ್, ಯಾವುದೇ ಬೋನಸ್ ನಾಮಲ್ಲಿರುವಂತ ಕಮಲು. ಆಹಾ, ಈ ಅಂಕಗಳು ಬೇಕು ಬೇಕು. ಆಹಾ, ಅಗಡಗಡ ಬಲಿಯಾಗಿದೆ. ಹದ್ದಿನ ಬೇಟೆ ಶುರುವಾಗಿದೆ. ಆಹಾ, ಅದ್ಭುತವಾದಂತ ಹಿಡಿತ ಗಿರೀಶ. ಲಕ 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 ಲಕ. ಮಾಸ್ತಿ. ಆಹಾ, ಆಹಾ, ಒಂದು ಪಂದ್ಯ ಟೈ ಆಗಿದೆ. ದ್ವಿತೀಯ ಫೈನಲ್ ಪಂದ್ಯ ಸಮಬಲವಾಗುವುದು ಕಡಿಮೆ. ಆಹಾ, ಅದ್ಭುತ ಆಂಕಲ್ ಹೋಲ್ಡ್. ಆಹಾ, ಅದ್ಭುತವಾದಂತ ಹಿಡಿತ. ಈ ಒಂದು ಪಂದ್ಯದಲ್ಲಿ ಬಗಣಿ ತಂಡ ವಿಜಯಿಯಾಗಿದೆ.
ದ್ವಿತೀಯ ಪ್ರಶಸ್ತಿಯನ್ನ ಗೆದ್ದುಕೊಂಡಂತ ಶಶಿಯ ತಂಡ ಖುಷಿಯಲ್ಲಿ. ಹಾಗೆ ಪತ್ತು ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು.
Yes, practice makes mans perfect. ಈ ಒಂದು ಪಂದ್ಯಾವಳಿಯಲ್ಲಿ ಅವರು ವಿಜಯರಾಗಿದ್ದಾರೆ ಎಂದರೆ ಅವರಲ್ಲಿ ಬಹಳ ದಿನಗಳ ಪರಿಶ್ರಮವಿದೆ. ಅದ್ಭುತ, ಎಲ್ಲವೂ ಚಿನ್ನ. ಈತ ದಾಳಿಯ ಮುಖೇನ ಫೈನಲ್ ಪಂದ್ಯವನ್ನ ಬದಲಾಯಿಸಿದಂತ ತಂಡಗಳು 29 ತಂಡಗಳಲ್ಲಿ ಪ್ರಥಮ ನಾಲ್ಕರಲ್ಲಿ ಸ್ಥಾನ ಪಡೆಯುವುದು ಅಷ್ಟು ಸುಲಭದ ಮಾತಲ್ಲ. ಇವತ್ತು ಹೋಟೆಲ್ನಲ್ಲಿ ಪ್ರಶಸ್ತಿ. ಈ ಒಂದು ಪಂದ್ಯಾವಳಿಯಲ್ಲಿ ಅದ್ಭುತವಾಗಿ ಗೆದ್ದಂತ ತಂಡ, ಪಂದ್ಯಾವಳಿಯ ಚಾಂಪಿಯನ್ ತಂಡ.